ಕೆಟ್ಟದಿದ್ರೆ ಅದನ್ನು ಬಿಟ್ಟುಬಿಟ್ಟು ಒಳ್ಳೆಯ ದಾರಿಯಲ್ಲಿ ಸಾಗಬೇಕು ಅಂತ ಹೇಳುವಂಥ ಅನೇಕ ಮಾತುಗಳು ಉಪನಿಷತ್ತಿನಲ್ಲಿದ್ದಾವೆ. ಹಾಗಾಗಿ ನಮ್ಮ ಎಲ್ಲ ವೇದ, ಮಹಾಭಾರತ, ರಾಮಾಯಣ ಇಂಥ ಎಲ್ಲ ಗ್ರಂಥಗಳು ಕೂಡ ನಮಗೆ ಸಂಸ್ಕೃತಿಯನ್ನು ಹೇಳಿಕೊಡ್ಲಿಕ್ಕಿರುವಂಥ ಗ್ರಂಥಗಳು. ಆ ಸಂಸ್ಕೃತಿಯನ್ನು ನಾವು ಮರೆತು ಬದುಕುವಂಥ ಪ್ರಸಂಗ ಬರಬಾರದು. ಇವತ್ತು ಲೌಕಿಕ ಶಿಕ್ಷಣ ಅನಿವಾರ್ಯ. ಹಾಗೆ ಅಂತ ನಮ್ಮ ಜೀವನದಲ್ಲಿ ಕೇವಲ ಅದರಿಂದಲೇ ನಾವು ಬದುಕುತ್ತೇವೆ ಅಂತ ಹೇಳಿದರೆ ಲೌಕಿಕವಾಗಿ ಬದುಕಬಹುದು. ಆದರೆ ಎಷ್ಟೋ ಸಲ ಆಧ್ಯಾತ್ಮಿಕವಾಗಿ ನಾವು ಯಾಕೆ ಬದುಕಬೇಕು ಅಂತ ಹೇಳಿದರೆ, ನಮ್ಮ ಆಘಾತ, ಮಾನಸಿಕ ದುಃಖ, ಯಾವ್ಯಾವುದೋ ವಿಶಿಷ್ಟವಾದ ಸಂದರ್ಭದಲ್ಲಿ ಬರತಕ್ಕಂತಹ ಅನಿರೀಕ್ಷಿತವಾದ ಕಷ್ಟಗಳು, ಇದನ್ನೆಲ್ಲ ಪರಿಹಾರ ಮಾಡಬೇಕಾದ್ರೆ ನಾವು ಇನ್ಯಾರನ್ನೂ ನಂಬಿದ್ರೂ ಆಗುದಿಲ್ಲ. ನಂಬಬೇಕಾದ್ದು ಕಟ್ಟ ಕಡೆಯ ಡೆಸ್ಟಿನೇಷನ್ ಆಗಿರ್ತಕ್ಕ, ಗಮ್ಯಸ್ಥಾನವಾಗಿರ್ತಕ್ಕಂಥ ಭಗವಂತನನ್ನೇ ನಂಬಬೇಕು. ಅವನ ಹತ್ರವೇ ಪ್ರಾರ್ಥನೆ ಮಾಡಬೇಕು. ಇನ್ಯಾರಿಗೂ ಪ್ರಾರ್ಥನೆ ಅರ್ಥನೂ ಆಗುದಿಲ್ಲ. ಅವರು ಆ ಲೋಕದಲ್ಲೇ ಇರುವುದಿಲ್ಲ. ಯಾರಿಗಾದ್ರೂ ಕಷ್ಟ ಬಂದಾಗ ಮಾತ್ರ ಗೊತ್ತಾಗುದು ಕಷ್ಟ ಅಂದ್ರೆ ಏನು ಅಂತ. ಅವ್ರು ಸುಖವಾಗಿದ್ದಾಗ ಯಾವುದೋ ಒಂದು ಅಹಂಕಾರದಲ್ಲಿ ಎಷ್ಟು ಬೇಕಾದ್ರೆ ನೋಯಿಸ್ತಾರೆ, ಎಷ್ಟು ಬೇಕಾದ್ರೆ ಅಂತಾರೆ, ಏನ್ ಬೇಕಾದ್ರೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರನ್ನೂ ಹೇಳಲಿಕ್ಕಾಗದಿದ್ದಾಗಲೂ ಕೂಡ ಯಾವುದೋ ಒಂದು ದೇವರ ನಾಮ ಹಾಡಿ ದೇವರ ಮುಂದೆ ಪ್ರಾರ್ಥನೆ ಮಾಡಿದರೆ ನಮಗೆ ತುಂಬಾ ಸಂತೋಷ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಭಗವಂತನ ಅನುಗ್ರಹದಿಂದ ನಾವು ಸುರಕ್ಷಿತರಾಗಿರ್ತೇವೆ. ಹಾಗಾಗಿ ಭಗವಂತನ ಆರಾಧನೆ ಮತ್ತೆ ಭಗವಂತನ ಪೂಜೆ, ಭಗವಂತನ ಪರವಾಗಿರತಕ್ಕಂತಹ ಸ್ತೋತ್ರಗಳು, ಇದೆಲ್ಲವೂ ಕೂಡ ನಮಗೆ ಮಾನಸಿಕ ನೆಮ್ಮದಿಯನ್ನು ಕೊಡುವಂತಹದ್ದು ಐಹಿಕವಾಗಿ ಆದರೆ, ಪಾರತ್ರಿಕವಾಗಿ ಪುಣ್ಯಪ್ರದವಾದ ಕರ್ಮಗಳ ಮೂಲಕ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವಂತಹ ಕಾರ್ಯಕ್ರಮಗಳು. ಹಾಗಾಗಿ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಈಗಲೇ ನಾವು ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಮುಂದಿನ ಜೀವನದಲ್ಲಿ ಅವರು ಅವರಿಗೆ ಎಷ್ಟು ಮಟ್ಟಿಗೆ ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ, ಆದರೆ ಯಾವುದೋ ಒಂದು ಮೂಲೆಯಲ್ಲಿ ಆದರೆ ಅವರಲ್ಲಿ ಈ ಸಂಸ್ಕಾರ ಅಡಗಿರುವುದರಿಂದ ಒಳ್ಳೆಯ ಸಂದರ್ಭ ಬಂದಾಗ ಖಂಡಿತ ಅವರು ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಯಾವುದೂ ಕೂಡ ವ್ಯರ್ಥ ಅಲ್ಲ. ಪ್ರಾರಂಭ ಮಾತ್ರ ಆರಂಭ ಮಾತ್ರ ಇಚ್ಛಾವ ವಿಷ್ಣು ಧರ್ಮೇನ ನಿಷ್ಫಲ ಅಂತ ಭಗವಂತನ ವಿಷಯದಲ್ಲಿ ನಾವು ಪ್ರಾರಂಭ ಮಾಡಿದರೂ ಕೂಡ ಆಗತ್ತಂತೆ, ಕೊನೆ ಮುಟ್ಟಿಸ್ಲಿಕ್ಕೆ ಆಗದೇ ಇದ್ರೂ ಕೂಡ. ಆದರೆ ಇಚ್ಛಾವ ಅದು ಸಾಧ್ಯವಾಗದಿದ್ರೆ ಮನಸ್ಸಲ್ಲಿ ಒಂದು ರೀತಿ ಇಚ್ಛೆ ಮೂಡಿದರೂ ಕೂಡ ಅದಕ್ಕೊಂದಷ್ಟು ಪುಣ್ಯ ಇದೆ ಅಂತೆ. ಹಾಗಾಗಿ ನಾವೆಲ್ಲ ಈ ಸಂಸ್ಕಾರ ಕೇಂದ್ರಗಳಲ್ಲಿ ಏನು ಕಲಿತೇವೋ ಅದು ಕೇವಲ ಇವತ್ತಿಗೆ ಸೀಮಿತ ಅಲ್ಲ, ನಮ್ಮ ಜೀವನದ ಕೊನೆಯ ಅವಧಿಯವರೆಗೂ ಕೂಡ ಯಾವುದೋ ಒಂದು ಕಾರಣದಲ್ಲಿ ಯಾವುದೋ ಒಂದು.